ಬಿಬಿಎಂಪಿ ಸ್ವಾಗತ.
ನ್ಯೂಸ್ ನೈನ್ಗೆ ಬೆಂಗಳೂರು ಜನತೆಯ ಹೊಸ ಭರವಸೆಯಾಗಿ BBMPNEWS nine Karnataka ರಾಜ್ಯ ವ್ಯಾಪ್ತಿಯಲ್ಲಿ ನಡೆಯುವ ಎಲ್ಲ ವಿಚಾರಗಳನ್ನ ನಿಮಗೆ ತಿಳಿಸೋ ಕೆಲಸ ಇನ್ನು ಮುಂದೆ ನಮ್ಮದಾಗಿರುತ್ತೆ. ಮೊದಲಿಗೆ ಮುಖ್ಯಾಂಶಗಳು.
ಏನ್ ನಾಗಮಂಗಲ ಗಲಭೆ ಬಗ್ಗೆ ಏನ್ ಹೇಳ್ತೀರಾ?
ಇಲ್ಲ, ನಾಗಮಂಗಲ ಗಲಭೆ ಬಗ್ಗೆ ಆಗ್ಬಾರ್ದಾಗಿತ್ತು ಘಟನೆ. ಅಂದರೆ ಎಲ್ಲ ಎಸ್ ಪಿ ಅವ್ರ ಜೊತೆ ನಾನು ಹಂಚಿದ್ದೆ. ಆಗ ಅಂದರೆ ಗಲಾಟೆ ಆಗ್ ಆಗಬಾರ್ದಾಗಿತ್ತು, ಆ ಗಲಾಟೆ ಆಗಿದೆ, ನಿನ್ನೆ ರಾತ್ರಿ ಆಗಿದೆ. ನಿನ್ನೆ ರಾತ್ರಿ ಹನ್ನೊಂದು ಗಂಟೆಗೆ ಕಂಟ್ರೋಲ್ ಆಗಿ ಬಂದಿದೆ, ಏನು ಸಮಸ್ಯೆ ಇಲ್ಲ. ಹ್ಞೂ ಹೇಳಿ
ಸರ್, ಈಗ ಕುಮಾರಸ್ವಾಮಿ ಅವರು ಹೇಳ್ತಾರೆ, ಸರ್ಕಾರ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗಿನಿಂದ ಒಂದು ವರ್ಗವನ್ನು ಓಲೈಕೆ ಮಾಡಿದಂತ ಪರಿಣಾಮ ಈ ರೀತಿ ಗಲಭೆಗಳು ಆಗ್ತಾ ಇದಾವೆ.
ಅಲ್ಲೇ ಇಂಥ ರಾಜಕಾರಣಿಗಳಿಂದಾನೆ, ಇಂಥ ಹೇಳಿಕೆಗಳು, ಇಂಥ ರಾಜಕಾರಣಿಗಳು ಹೇಳಿಕೆಯಿಂದಾನೇ ಗಲಭೆಗಳು ಆಗೋದು. ಏನಪ್ಪ ಸರ್ಕಾರ, ಸರ್ಕಾರದ ಏನಿದೆ ಇದರಲ್ಲಿ? ಸರ್ಕಾರದ ಏನಿದೆ ಹೇಳಿ? ಸರ್ಕಾರದ ಪಾತ್ರ ಏನಿದೆ? ಒಬ್ಬ ಕುಮಾರಸ್ವಾಮಿ ಅವರು ಕೇಂದ್ರ ಕೇಂದ್ರದಲ್ಲಿ ಮಂತ್ರಿ ಇಟ್ಕೊಂಡು ಎರಡು ಬಾರಿ ಮಾ ಮುಖ್ಯಮಂತ್ರಿ ಆಗ್ಬಿಟ್ಟು ಅವ್ರು ಹೇಳೋದಾಯ್ತಾರ? ಈ ಥರ ರಾಜಕಾರಣಿಗಳು ಹೇಳಿಕೆಯಿಂದಾನೇ ಈ ಥರ ಗಲಭೆಗಳು ಆಗೋದು. ಘಟನೆಗಳು ಎಲ್ಲೋ ಆಗ್ಬಾರ್ದು. ನಮಗೆ ನೋವಾಗಿದೆ, ಈ ಘಟನೆ ಆಗಿದ್ದು ಎಲ್ಲ ಒಂದ್ ಕಡೆ ನೋವಾಗಿದೆ. ನಾನೆಲ್ಲರಿಗೂ ಒಂದು ಹೇಳೋದು, ನಿನ್ನೆ ಒಂದು ನಮ್ಮ ಪ್ರೊಸೆಷನ್ ಹೋಗಿದೆ, ನಮ್ಮ ಟ್ಯಾರಿ ರೋಡ್, ಡಿ ಜೆ ಹಳ್ಳಿ, ಸರ್ವೋದಯ ನಗರ ಮೇಲೆ ಡಿ ಜೆ ಹಳ್ಳಿ ಎಲ್ಲ ಸ್ವತಃ ನಮ್ಮ ಮಸೀದಿ ಗುರುಗಳು ಗುರುಗಳು ಸೇರಿ ಆ welcome ಮಾಡಿದ ಪ್ರೊಸೆಷನ್ ಕಳ್ಸೋರೆ. ನಮ್ಗೆ ಆಗ್ಬೇಕಾಗಿರೋದು, ನಾವೆಲ್ಲ ಹಬ್ಬಗಳು ಎಲ್ಲ ಸೇರ್ ಮಾಡ್ಬೇಕಾಗಿರೋದು. ನಾವು ಗಣೇಶ ಹಬ್ಬ ಇರಲಿ, ಉಗಾದಿ ಹಬ್ಬ ಇರಲಿ, ರಂಜಾನ್ ಹಬ್ಬ ಇರಲಿ, ಬಕ್ರೀದ್ ಹಬ್ಬ ಇರಲಿ, ಕ್ರಿಸ್ಮಸ್ ಇರಲಿ, ಎಲ್ಲ ನಮ್ಮ ಹಬ್ಬಗಳು ಸರ್. ನಾವೆಲ್ಲ ಸೇರ್ ಮಾಡ್ಬೇಕು, ಜಾತಿ ಭೇದ ಮಾಡಬಾರ್ದು. ಈ ಥರ ರಾಜಕಾರಣಿಗಳಿಂದ ಹೇಳಿಕೆಯಿಂದಾನೇ ಇದೆಲ್ಲ ಗಲಭೆಗಳು ಆಗೋದು.
ಸರ್, ಈಗ ಲಾಸ್ಟ್ ಇಯರ್ ಇದೇ ತರ ಆಗಿತ್ತು.
ಆಗ್ಬಾರ್ದಂತ ನಾನು ನಾನು ಹಾಕ್ಕೊಡ್ದು ನಾವೇ ಸೇರ್ ಮಾಡ್ಬೇಕು.
ಅಲ್ಲಲ್ಲ, ಈ ಸರ್ಕಾರ ಎಚ್ಚೆತ್ಕೊಳ್ಳಿಲ್ವಾ ಅಂತ ಸರ್?
ಗಣೇಶ ಹಬ್ಬ ಯಾರ್ದು? ನಮ್ದು. ಬಕ್ರೀದ್ ಹಬ್ಬ ಯಾರ್ದು? ನಮ್ದು. ಕ್ರಿಸ್ಮಸ್ ಹಬ್ಬ ಯಾರ್ದು? ನಮ್ದು. ನಾವೆಲ್ಲ ಸೇರ್ ಆಚರಿಸ್ಬೇಕ್ರಿ. ನಾವು ನಾವೆಲ್ಲ ರಾಜಕಾರಣಿಗಳು, ನಾವು ಮುಂದೆ ಬರ್ಬೇಕಾಗಿರೋದು. ಈ ಥರ ಹೇಳಿಕೆ ಕೊಡೋದು ಬೇಕಾಗಿಲ್ಲ, ಈ ಥರ ಈ ಥರ ಹೇಳಿಕೆ ಕೊಡೋದಿಲ್ಲ. ನಾವು ಬಂದು ಎಲ್ಲ ಹಬ್ಬದಲ್ಲಿ ನಾವು ನಿಂತ್ಕೊಂಡು ನಾವೆಲ್ಲ ಆಚರಿಸ್ಬೇಕು. ನಾವು ಗಣೇಶ ಹಬ್ಬ ನಾವು ಆಚರಿಸಲ್ವಾ? ನಾವು ಉಗಾದಿ ಹಬ್ಬ ನಾವು ಆಚರಿಸಲ್ವಾ? ಹಾಗಾಗಿ ಎಲ್ಲ ಹಬ್ಬ ನಮ್ಮ ಹಬ್ಬಗಳು, ನಮ್ಮ ಹಬ್ಬಗಳು.
ಸರಿ,
ಘಟನೆ ಆಗ್ಬಾರ್ದಾಗಿ ಘಟನೆ ಆಗಿದೆ, ನಮಗೂ ನೋವಿದೆ, ಆಗ್ಬಾರ್ದಾಗಿತ್ತು.
ಬಿಜೆಪಿ ನಿಯೋಗ ಬಿಜೆಪಿ ನಿಯೋಗ ಹೋಗ್ತಾ ಇದೆ ಅಲ್ಲಿ ಘಟನೆ ಸ್ಥಳಕ್ಕೆ ಭೇಟಿ ಕೊಡ್ತಾ ಇದ್ದಾರೆ
ಎಲ್ಲ ಸ್ಪಾಟ್ಗೆ ಹೋಗ್ತಾ ಇದಾರೆ ಸರ್ ಎಲ್ಲ.
ಅವ್ರಿಗೆ ಬಿಜೆಪಿ ಅವರಿಗೆ ರಾಜಕೀಯ ಬಿಟ್ಟು ಏನಿದೆ ಹೇಳಿ?
ಕುಮಾರಸ್ವಾಮಿ ಅವರು.
ರಾಜಕೀಯ ಬಿಟ್ಟು ಅವ್ರು ಯಾವ ತನ ಏನಾರ ಮಾಡಿದಾರ? ಬರೇ ಅವ್ರಿಗೆ ರಾಜಕೀಯ ಎಲ್ಲದಲ್ಲೂ ಸಣ್ಣ ಇನ್ಸಿಡೆಂಟ್ ಇದು ಏನಕ್ಕೊಪ್ಪ ಆಯ್ತು ಅಂತ ನೋವು ಪಟ್ಕೊಳ್ಳೋದು ಬಿಟ್ಟು ಈ ತರ ಅವರು ಅದಲ್ಲಿ ರಾಜಕೀಯ ಲಾಭ ತಗೊಳಕ್ ನೋಡ್ತಾರೆ.
ಸರ್, ಕುಮಾರಸ್ವಾಮಿ ಅವರು ನನ್ನ ಜೊತೆ ಇದ್ದವರು, ನನ್ನ ಹಿಂದೆ ಇದ್ದವರು ಈ ರೀತಿ ನನಗೆ ಬುದ್ಧಿವಾದ ಹೇಳಕ್ ಬರ್ತಿದ್ದಾರೆ ಅನ್ನುವಂಥದ್ದು.
ಈಗ ಯಾರು ಬುದ್ಧಿವಾದ ಹೇಳ್ತಾರೆ? ನಾನು ಒಳ್ಳೆ ಮಾತು ಹೇಳ್ತಾರೆ ಅವ್ರಿಗೆ. ಒಬ್ಬ ಮಾಜಿ ಮುಖ್ಯಮಂತ್ರಿ ಇರೋರು ಆ ಥರ ಹೇಳಿಕೆ ಏನಾರು ಕೊಡ್ತಾರೆ ಯಾರನ್ನ? ಮಾಜಿ ಎರಡು ಬಾರಿ ಮುಖ್ಯಮಂತ್ರಿ ಆಗಿರೋರು, ಈ ಕೇಂದ್ರದ ಮಂತ್ರಿ ಆಗಿದ್ದಾರೆ ಅವರು. ಈ ಥರ ಇನ್ಸಿಡೆಂಟ್ ಆಗಕ್ಕೆ ನಾವೆಲ್ಲ ರಾಜಕಾರಣಿಗಳು ಬಿಡಬಾರ್ದು ಸರ್. ನಾವು ಎಲ್ಲ ನಮ್ಮ ಹಬ್ಬಗಳು, ನಾವೆಲ್ಲ ಸೇರಿ ಆಚರಿಸ್ಬೇಕು. ನಾವು ನಮ್ಮ ಹಬ್ಬ
ಸರ್, ಈಗ ಮಂಗಳೂರು ಇಂಥವೆಲ್ಲ ಮಂಗಳೂರು ಉಡುಪಿಲಿ ಆಗ್ತಾ ಇದ್ವು ಸರ್, ಈಗ ಮಂಡ್ಯದಲ್ಲೂ ಶುರು ಆಗಿದೆಯಲ್ಲ, ಏನ್ ಏನ್ ಕಾರಣ ಅನ್ಸುತ್ತೆ?
ಸರ್ ಆಗ್ಬ್ಯಾಡ್ದಾಗಿತ್ತು, ಆಗ್ಬ್ಯಾಡ್ದಾಗಿತ್ತು, ಅದು ಆಗ್ಬ್ಯಾಡ್ದಾಗಿತ್ತು ಅಂತ ನಾನು ಹೇಳ್ತೆ ಅಲ್ವಾ,
ಅಲ್ಲ, ಏನ್ ಕಾರಣ ಅನ್ಸುತ್ತೆ ನಿಮ್ಗೆ ಈ ತರ?
ಸರಿ ಸರ್, ಈಗ ನೇರವಾಗಿ ಕೇಳ್ತೀನಿ ಸರ್.
ಆಗ್ಬಾರ್ದಾಗಿತ್ತು.
ಸರ್ ಮಂಡ್ಯ ಸರ್, ಮಂಡ್ಯದಲ್ಲಿ ಆಗಿರ್ತಕ್ಕಂಥ ಎರಡು ಗಲಭೆ ಗಲಭೆಗಳಿಗೆ ಸಂಬಂಧಪಟ್ಟಂತೆ ರಾಜಕೀಯ ಪ್ರಚೋದನೆ ಇದೆಯಾ ಅಲ್ಲಿ ಮಂಡ್ಯದಲ್ಲಿ?
ರಾಜಕಾರಣಿ.
ರಾಜಕೀಯದಲ್ಲೆಲ್ಲ ಏನೋ ಒಂದು ಆಗ್ಬಾರ್ದಾಗಿತ್ತು, ಘಟನೆ ಆಗಿದೆ. ಇನ್ ಮುಂದೆ ಆದಂಗೆ ನಾವು ನೋಡ್ಕೊಳ್ಬೇಕು ಅಷ್ಟೇ.
ಸರ್, ನೀವೇನಾದ್ರೂ ಅಲ್ಲಿ ಹೋಗ್ತೀರಾ ಸರ್ ಘಟನಾ ಸ್ಥಳಕ್ಕೆ?
ಇಲ್ಲ ಇಲ್ಲ ಇಲ್ಲ.